ಗುರುಭ್ಯೋ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾನುಭಾವನ ಕರುಣ ಕಟಾಕ್ಷದಿಂದ ಶ್ರೀ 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 ಶನೇಶ್ವರ ಸ್ವಾಮಿ ಕ್ಷೇತ್ರ ಪಾಲನಹಳ್ಳಿ ಮಠದಲ್ಲಿ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವವು ನಡ್ಕೊಂಡು ಬರ್ತಾ ಇದೆ. ಈ ವರ್ಷವೂ ಕೂಡ ದಿನಾಂಕ 15/2/2026 ಭಾನುವಾರದಂದು ಶ್ರೀ ಶನೇಶ್ವರ ಸ್ವಾಮಿಯವರ ಹಲವಾರು ಉತ್ಸವ ಮೂರ್ತಿಗಳು ವಿಶೇಷವಾಗಿ ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಶನೈಶ್ಚರ ಸ್ವಾಮಿ ಯಾಗ, ರುದ್ರಯಾಗವನ್ನು ನಾವು ಹಮ್ಮಿಕೊಂಡಿದ್ದೀವಿ. ರಾತ್ರಿ ಅನೇಕ ದೇವತೆಗಳ ಉತ್ಸವ ಕೂಡ ಜರುಗ್ತಾ ಇದೆ. ದಿನಾಂಕ 16/2/2026 ಸೋಮವಾರದಂದು 10:30ರಿಂದ ಉಚಿತ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿದ್ದೀವಿ. ವಿವಾಹ ಮಾಡಿಸಿಕೊಳ್ಳುವವರು ಮಠದ ಕಚೇರಿಗೆ ಬಂದು ತಮ್ಮ ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ವಿನಂತಿ. ಜೊತೆಯಲ್ಲಿ ಆ ದಿನ ವಿಶೇಷವಾಗಿ ನವಗ್ರಹ ಹೋಮ, ಯಾಗಾದಿಗಳು, ಅನೇಕ ಕೈಂಕರ್ಯಗಳು ಕೂಡ, ಧಾರ್ಮಿಕವಾಗಿರ್ತಕ್ಕಂತಹ ಸಭೆಗಳು ಕೂಡ ಜರುಗ್ತಾ ಇದೆ. ಈ ಒಂದು ಧಾರ್ಮಿಕ ಸಭೆಗೆ ಹರಗುರು ಶರಣರು, ಗಣ್ಯಮಾನ್ಯರು, ಧಾರ್ಮಿಕ ಚಿಂತಕರು, ಸಮಾಜದ ಚಿಂತಕರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಅಂದು ರಾತ್ರಿ 8:30ಕ್ಕೆ ಸರಿಯಾಗಿ, ಅಂದರೆ 16/2/2026 ಸೋಮವಾರದಂದು ರಾತ್ರಿ ಗಂಗೆಯ ಗೌರಿ ಅವತ ಸವತಿ ಮಸ್ಟರ್ ಎಂಬತಕ್ಕಂಥ ಪೌರಾಣಿಕ ನಾಟಕವನ್ನ ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಭಗವತ್ ಪ್ರೇರಣೆಯಿಂದ ಅನೇಕ ಸಾಧು ಸಂತರು, ಭವ್ಯ ದಿವ್ಯಮಣಿಗಳ ಒಂದು ಆಶೀರ್ವಾದದ ಮೇರೆಗೆ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ಭಗವಂತನ ಕೃಪಕಟಾಕ್ಷಕ್ಕೂ, ದೇವ ದೇವಿಯವರ ಉತ್ಸವಕ್ಕೂ, ಯಾಗಕ್ಕೂ, ನಾಟಕಕ್ಕೂ ತಾವೆಲ್ಲರೂ ಬಂದು ಪರಮಾತ್ಮನ ಕರುಣ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ನಾವೆಲ್ಲರೂ ಕೂಡ ವಿನಂತಿಸಿಕೊಳ್ತಾ ಇದ್ದೀವಿ.
ಈ ಗಣ್ಯರು ಯಾರೆಲ್ಲ ಬರ್ತಾರೆ?
15ನೇ ತಾರೀಕು ನಮ್ಮ ಕ್ಷೇತ್ರದ ಶಾಸಕರು ಕೂಡ ಬರ್ತಾರೆ. ನೆಲಮಂಗಲ ಕ್ಷೇತ್ರದ ಶ್ರೀನಿವಾಸರವರು, ನಮ್ಮ ಮುನಿಯಪ್ಪಾಜಿಯವರು ಬರ್ತಾರೆ, ತಿಮ್ಮಾಪುರವರು ಬರ್ತಾರೆ, ಮತ್ತು ಆಂಜನೇಯ ಅವರು, ಬಾಲಕೃಷ್ಣ ಅವರು, ಮತ್ತು ಜಾರಕಿಹೊಳಿಯವರು, ಡಾಕ್ಟರ್ ಪರಮೇಶ್ವರರವರು ಎಲ್ಲರೂ ಕೂಡ ಬರ್ತಾರೆ ಅವತ್ತು. 16ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಶಿವಗಂಗೋತ್ರಿ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಿದ್ದೋ. ಬೆಳ್ಳಿ ಕಿರೀಟಗಳನ್ನು ಕೂಡ ಕಲಾವಿದರಿಗೆ, ರಾಜಕೀಯವಾಗಿ, ಧಾರ್ಮಿಕ ಚಿಂತಕರಿಗೆಲ್ಲರನ್ನು ಕೂಡ ಕೊಟ್ಕೊಂಡ್ಬಂದಿದ್ದೀವಿ. ಈ ವರ್ಷ ವಿಶೇಷವಾಗಿ ನಮ್ಮ ವಿಜಯೇಂದ್ರರವರಿಗೆ ಶಿವಗಂಗೋತ್ರಿ ಪ್ರಶಸ್ತಿ ಇದೆ. 16ನೇ ತಾರೀಕು ಬೆಳ್ಳಿ ಕಿರೀಟ ಪ್ರಶಸ್ತಿ ಪ್ರದಾನ ಇದೆ. ಡಾಕ್ಟರ್ ಮಂಜುನಾಥ್ರವರು, ಸುಧಾಕರ್ ರವರು ಎಲ್ಲರೂ ಕೂಡ ಆಗಮಿಸ್ತಾರೆ.
ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರದ ಯಾರು ಬರ್ತಾರೆ ಸರ್?
ಧಾರ್ಮಿಕ ಆಧ್ಯಾತ್ಮಿಕದ ಕ್ಷೇತ್ರದ ಗುರುಗಳು ಎಲ್ಲರೂ ಸಾಮಾನ್ಯ ಬರ್ತಾರೆ.
ಎಷ್ಟು ಜನ?
ನಟರು ಏನಾದರೂ ಬರ್ತಾರೆ?
ಚಿತ್ರನಟರು ಬರುವ ಸಾಧ್ಯತೆ ಇದೆ. ಇನ್ನು ಸರಿಯಾದಂತಹ ಮಾಹಿತಿ ಇನ್ನು.
ಯಾರು ಬರ್ಬೋದು?
ಚಿತ್ರನಟರು ಇನ್ನು ಸರಿಯಾದಂತಹ
ಸುಮಾರು ಎಷ್ಟು ಜನ ಸೇರ್ಬೋದು?
ಈ ವರ್ಷ ಜಾಸ್ತಿ ಜನ ಸೇರುವ ಸಾಧ್ಯತೆ ಇದೆ ಸರ್. ಸಾಮಾನ್ಯ ಸತಿ ಒಂದು 50,000 ಜನ ಸೇರುವಂಥ ಸಾಧ್ಯತೆ ಇದೆ ಅಂತಹ ಮಾಹಿತಿ.
ಈ ಬರುವಂಥವ್ರು ಪ್ರಸಾದ ವ್ಯವಸ್ಥೆ ಐತೆ?
ಪ್ರಸಾದ ಇದೆ. ಬರುವಂತಹ ಪ್ರಸಾದ ವ್ಯವಸ್ಥೆಗೆ ಈ 4 ವರ್ಷದಿಂದಲೂ ಕೂಡ ನಮ್ಮ ವಿಜಯ ಪದ್ಮನಾಭ ಅಂತ ಅವರು ದಾಸೋಹದ ವ್ಯವಸ್ಥೆ ಈ ಸತಿನೂ ಕೂಡ 30,000 ಜನಕ್ಕೆ ಇವತ್ತು ದಾಸೋಹಕ್ಕೆ ಎಲ್ಲ ವಸತಿಗಳನ್ನು ಮಾಡಿದ್ದಾರೆ.
ಸರ್, ಕಳೆದ ಬಾರಿಗಿಂತ ಈ ಬಾರಿ ಏನು ವಿಶೇಷತೆ ಇದೆ ಜಾತ್ರೆ?
ಈ ಸತಿ ವಿಶೇಷವಾಗಿ ಏನಂದರೆ ರುದ್ರಯಾಗ ಮತ್ತು ಶನೇಶ್ವರ ಸ್ವಾಮಿ ಯಾಗ ಇದೆ. 5048 ಜನಕ್ಕೆ ಬಾಗಿಣ ಪೂಜೆ, ಪ್ರತಿ ವರ್ಷದಂತೆ ಬಾಗಿಣ ಪೂಜೆನೂ ಕೂಡ ಇದೆ. ಉಚಿತ ಸಾಮೂಹಿಕ ವಿವಾಹಗಳು ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ಅಂದರೆ ಶನೇಶ್ವರ ಯಾಗ ಮತ್ತು ರುದ್ರಯಾಗ.
ಅದು ಯಾವತ್ತು?
ಅದು 15 ಮತ್ತು 16.
ಸಾಮೂಹಿಕ ವಿವಾಹ ಎಷ್ಟು ಮಂದಿ ನೋಂದಣಿಯಾಗಿದ್ದಾರೆ?
ಈಗ 7 ಮಂದಿಗಳಾಗಿದ್ದಾರೆ.
ಇದು ಮೊದಲನೇ ವರ್ಷನ ಸಾಮೂಹಿಕ ವಿವಾಹ ಮೊದಲಿಂದ?
ಇಲ್ಲ, ಮೊದಲಿಂದಲೂ ಕೂಡ 1018 ಸಾಮೂಹಿಕ ಜೋಡಿಗಳು, 824 ಜೋಡಿಗಳು.
ಇಲ್ಲಿವರೆಗೂ.
ಬರ್ತಾ ಬರ್ತಾ 150 ಇದ್ದು, 15 10 ವರ್ಷಗಳ ಹಿಂದೆ 100, 200, 300, 400 ಈ ಥರ ಇತ್ತು. ಈಗ ಕಡಿಮೆ ಇದೆ. ಪ್ರತಿ ವರ್ಷ 25 ವರ್ಷದಿಂದಲೂ ಕೂಡ ಸಾಮೂಹಿಕ ವಿವಾಹಗಳನ್ನು ಮಾಡಿಸ್ತಾ ಇದ್ದೀವಿ.
ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್? ಸರ್, ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಈ ಒಂದು ಭಕ್ತಾದಿಗಳಲ್ಲಿ ಶರಣ ಶರಣಾರ್ಥಿಗಳನ್ನು ತಿಳಿಸುವುದೇನೆಂದರೆ, ಶನಿಶ್ಚರನ ಮಹಾಯಾಗ, ರುದ್ರಯಾಗ. ಈ ರುದ್ರಯಾಗಕ್ಕೆ ತಾವೆಲ್ಲರೂ ಪಾತ್ರರಾಗಬೇಕು. ಶನೇಶ್ವರನ ಯಾಗಕ್ಕೆ ತಾವೆಲ್ಲರೂ ಪಾತ್ರರಾಗಬೇಕು. ಧಾರ್ಮಿಕವಾಗಿರ್ತಕ್ಕಂತಹ ಚಿಂತನದ ಜೊತೆಗೆ ಭೌತಿಕವಾಗಿರ್ತಕ್ಕಂತಹ ಶಕ್ತಿಯನ್ನ ಪ್ರಾಕೃತಿಕ ನಂದದಲ್ಲಿ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನ ಮಂದಿರದಲ್ಲಿ ಪ್ರಕೃತಿಯಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿಯು ಯುವಜನಕರಲ್ಲಿ ಪ್ರಾಕೃತಿಕ ಶಕ್ತಿಯಲ್ಲಿ ಏನೇನು ಕೆಲಸ ಮಾಡುತ್ತೆ ಒಂದು ಕಡೆ ಎಂಬತಕ್ಕಂತಹ ನಿಷ್ಠೆ ಪರಾಕಾಷ್ಠೆಗಳು ಅತ್ಯುತ್ತಮವಾಗಿ ಕೆಲಸ ಆಗಲಿ, ಲೋಕಕ್ಕೆ ಒಳಿತಾಗಲಿ. ಆ ಯಾಗ ಮಾಡುವುದರಿಂದ ಪ್ರಕೃತಿಯಲ್ಲಿರುವಂಥ ಒಂದು ಎನರ್ಜಿ ಸೃಷ್ಟಿಯಾಗಿ ನಮ್ಮ ಅರಿಷಡ್ವರ್ಗಗಳನ್ನು ದೂರಗೊಳಿಸಿ 84 ಲಕ್ಷ ಜೀವಕೋಟಿಗಳನ್ನು ಸಮ ಪರಿಪಕ್ವವಾಗಿರ್ತಕ್ಕಂತಹ ಒಂದು ಶಕ್ತಿಯನ್ನು ಪ್ರಕೃತಿ ನೀಡುತ್ತೆ. ಆಗ ಅದು ಪ್ರಮುಖವಾಗಿ ಗುರುಕುಲ ಮತ್ತು ಮಠಮಾನ್ಯಗಳಲ್ಲಿ ಇದು ಹಿಂದಿನಿಂದಲೂ ಆಚರಣೆ ಮಾಡ್ಕೊಂಡು ಬಂದಿರುವ ದಿವಸ ಧಾರ್ಮಿಕಕ್ಕೆ ಉತ್ತೇಜನೆ, ಶಿಕ್ಷಣಕ್ಕೆ, ಧಾರ್ಮಿಕ ಪದ್ಧತಿಗಳಿಗೆ ನಾವು, ಭಾರತೀಯ ಸಂಪ್ರದಾಯಗಳಿಗೆ ನಾವು.
ಸ್ವಾಮೀಜಿ, ಕಳೆದ ಬಾರಿನೂ ಜರ್ಮನ್ ಟೆಂಟ್ನ ವ್ಯವಸ್ಥೆ ಮಾಡಿದ್ರು, ಈ ಸಲ ಕೂಡ ಅದನ್ನೇ ವ್ಯವಸ್ಥೆ ಮಾಡಿದ್ದೀರಾ. ಜೊತೆಗೆ ವಾಹನ ಸೌಲಭ್ಯಗಳಿಗೆ ಪಾರ್ಕಿಂಗು ಇವಕ್ಕೆಲ್ಲ ಹೇಗೆ ಸಿದ್ಧತೆ ಆಗಿದೆ?
ವಾಹನ ಸಿದ್ಧತೆ ಎಲ್ಲ ಈ ಸತಿ ಹೋದ ಸರಿಗಿನ ಉತ್ತಮವಾಗಿ ಈತ ಕಡೆ ಎಲ್ಲ ಬಸ್ಸುಗಳು ನಿಲ್ಲಿಸುವುದಕ್ಕೋಸ್ಕರವಾಗಿ ಕೆಳಗಡೆ ಮಾಡಿದ್ದೀವಿ. ಕಾರುಗಳು ಒಂದು ಕಡೆ ಮಾಡಿದ್ದೀವಿ. ಬಸ್ಸಿನ ವ್ಯವಸ್ಥೆ ಎಲ್ಲ ಕೆಳಗಡೆಯನ್ನು ಕೂಡ ಹತ್ಲಿಂದ ಬರೋರು ಕೆಳಗಡೆ ಮಾಡಿದ್ದೀವಿ, ಇತ್ಲಿಂದ ಮಾಡೋರು ಉತ್ತರ ಮತ್ತು ದಕ್ಷಿಣದ ಕಡೆಗೆ ಮಾಡಿದ್ದೀವಿ.
ಸ್ವಾಮೀಜಿ, ಈ ಸರಿ ವಿಶೇಷವಾಗಿ ಮಾತಂಗ ದೇವಿಯ ಒಂದು ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀರಾ ವಿಗ್ರಹಕ್ಕೆ.
ಭೂಮಿ ಪೂಜೆ.
ಯಾವತ್ತಾಗುತ್ತೆ ಮತ್ತು ಎಷ್ಟೊತ್ತಿಗಾಗುತ್ತೆ ಸ್ವಾಮೀಜಿ?
15ನೇ ತಾರೀಕು ಗೋಧೂಳಿ ಲಗ್ನದಲ್ಲಿ ಸಂಜೆಗಾಗತ್ತೆ.
ಸಮಯ ಸ್ವಾಮೀಜಿ?
ಸಮಯ 6:30ರಿಂದ 7:18.
ಯಾರ ನೇತೃತ್ವದಲ್ಲಿ ಆಗುತ್ತೆ ಸ್ವಾಮೀಜಿ?
ನಮ್ಮ KH ಮುನಿಯಪ್ಪಾಜಿಯವರು ಮತ್ತು ಧಾರ್ಮಿಕ ಚಿಂತಕರು ನಮ್ಮದು ಒಬ್ಬರು ಸುಭಾಷ್ ಅಂತ ಇದ್ದಾರೆ, ಮತ್ತು ಗಂಗಲಕ್ಷ್ಮಮ್ಮನವರು, ಅನೇಕ ಎಲ್ಲ ಒಕ್ಕೂಟ, ಭಕ್ತ ಒಕ್ಕೂಟ, ಹೋರಾಟಗಾರರು, ಧಾರ್ಮಿಕ ಚಿಂತಕರು ಎಲ್ಲ ಸಮನ್ವಯ.
ಮಠದ ಆವರಣದಲ್ಲೇ ಆಗುತ್ತಾ ಅಥವಾ ಎಲ್ಲ ಆಗುತ್ತೆ ಸ್ವಾಮೀಜಿ?
ಮಠದ ಆವರಣಲ್ಲ, ಹಿಂಭಾಗದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ.
ಎಷ್ಟಡಿ ಎತ್ತರದ ಸ್ಥಾಪನೆ ಆಗುತ್ತೆ?
ಅದು 133 ಅಡಿ ವಿಗ್ರಹ ಸ್ಥಾಪನೆಯನ್ನು ಮಾಡಬೇಕು ಅಂತ ಭಕ್ತರು 3 ಜನದ ಸಂಕಲ್ಪವಿದೆ. ಅಷ್ಟು ದೊಡ್ಡ ವಿಗ್ರಹವನ್ನು ಮಾಡುವುದು ಬೇಡ, ಈಗ ಅದನ್ನು ಅದರ ಬದಲು ಶಿಕ್ಷಣ ಮಾಡೋಕ್ಕೆ ಅದರ ಹಣವನ್ನು ಬಳಸ್ಕೊಳ್ಳೋಣ ಅಂತ ನಾವು ತುಂಬ ಇದು ಮಾಡಿದ್ವು. ಇಲ್ಲ, ನಮ್ಮ ಸಂಕಲ್ಪ ಇರೋದೇ ಹಾಗೆ, ಹಾಗಾಗಿ ಅದನ್ನು ಮಾಡಲೇಬೇಕು ಅಂತ ಅವರು ಹೊರಟಿದ್ದಾರೆ. ಅಷ್ಟೆತ್ತರ ವಿಗ್ರಹಕ್ಕೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಅಭಿಷೇಕಗಳು ಮತ್ತು ಇದೆಲ್ಲವೂ ಕೂಡ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಅದರ ಅಗಕ್ಕೆ ಭವ್ಯವಾದಂತಹ ಮಂದಿರವನ್ನು ಕಟ್ಟಿಬಿಡಿ ಅಂತ ನಮ್ಮ KH ಮುನಿಯಪ್ಪಾಜಿಯವರು ಮತ್ತು ನಮ್ಮ ಧಾರ್ಮಿಕ ಚಿಂತಕರೆಲ್ಲ ಚರ್ಚೆ ಮಾಡಿದ್ದೀವಿ. ಅದರದ್ದು ಗೊತ್ತಾಗುತ್ತೆ. ಅಂದರೆ ಭಕ್ತರ ಹೇಳಿಕೆ ಮೇರೆಗೆ ಅದು 133 ಅಡಿನೇ ಕಟ್ಟಿಸ್ಬೇಕು ಅಂತಕ್ಕದ್ದು ಈ ಸಂಕಲ್ಪ, ಅವರೇನೋ ಸಂಕಲ್ಪ ಮಾಡಿ ಹರಕೆ ಹೊತ್ತಿರ್ತಕ್ಕಂಥದ್ದು.
ಈಗ ಈಗ ಶ್ರೀಮಠದಿಂದ ನಾನು ಶಿಕ್ಷಣ ಸಂಸ್ಥೆ ಕಟ್ಟೋದಕ್ಕೆ ಏನಾದರೂ ವ್ಯವಸ್ಥೆ ಮಾಡಿದೆ?
ಹೌದು, ಈಗಾಗಲೇ ಶಿಕ್ಷಣ ಸಂಸ್ಥೆಯನ್ನು ನಾವೆಲ್ಲ ಮಲೆನಾಡು ವಿದ್ಯಾಸಂಸ್ಥೆ, ಗೋಕುಲ ವಿದ್ಯಾಸಂಸ್ಥೆ ಅಂತ ಪ್ರಾರಂಭಿಸಿದ್ದೀವಿ. ಅದೇ ಶಿಕ್ಷಣ ನಡೀತಾ ಇದೆ.
Thank you. ಇದು ಆಹ್ವಾನ ಪತ್ರಿಕೆ ಇದೆಯಾ?